ನಮಸ್ಕಾರ ವೀಕ್ಷಕರಿಗೆ, ಎನ್ಡಿ ಪ್ಲಸ್ ವಾರ್ತೆಗೆ ಸ್ವಾಗತ.
ಕಾರವಾರ ತಾಲೂಕ್ ಸಿವಿಲ್ ಗುತ್ತಿಗೆದಾರ ಸಂಘದ ನೂತನ ಪದಾಧಿಕಾರಿಗಳ ಆಯ್ಕೆ. ಕಾರವಾರ ತಾಲೂಕಿನ ಸಿವಿಲ್ ಗುತ್ತಿಗೆದಾರ ಸಂಘದ ನೂತನ ಪದಾಧಿಕಾರಿಗಳ ಆಯ್ಕೆ ಪ್ರಕ್ರಿಯೆಯು ಸೋಮವಾರ ಕಾರವಾರದ ಖಾಸಗಿ ಹೋಟೆಲ್ ಒಂದರಲ್ಲಿ ನಡೆಯಿತು. ನೂತನ ಪದಾಧಿಕಾರಿ ಆಯ್ಕೆಯಲ್ಲಿ ಸುಮಾರು ಐವತ್ತಕ್ಕೂ ಹೆಚ್ಚು ಸಂಘದ ಸದಸ್ಯರು ಉಪಸ್ಥಿತರಿದ್ದು, ನೂತನ ಅಧ್ಯಕ್ಷರಾಗಿ ವಿಜಯ್ ಬಿಲೈ, ಉಪಾಧ್ಯಕ್ಷರಾಗಿ ಛತ್ರಪತಿ ಮಾಳ್ಸೇಕರ್ ಹಾಗೂ ಪ್ರೀತಂ ಮಾಸೂರ್ಕರ್, ಪ್ರಧಾನ ಕಾರ್ಯದರ್ಶಿಯಾಗಿ ಶುಭಂ ಕಳಸ್, ಖಜಾಂಜಿಯಾಗಿ ಸತೀಶ್ ನಾಯ್ಕ್, ಸಹ ಕಾರ್ಯದರ್ಶಿಯಾಗಿ ಸಂತೋಷ್ ಸೈಲ್ ಹಾಗೂ ಸದಸ್ಯರಾಗಿ ರಾಜೇಶ್ ಶೇಟ್, ಸಮೀರ್ ನಾಯ್ಕ್, ಸುನೀಲ್ ಸೈಲ್, ಸಂದೀಪ್ ಕೊಟಾರ್ಕರ್, ಮುರಳಿ ಗೋವೇಕರ್, ಸಿದ್ಧಾರ್ಥ್ ನಾಯಕ್, ಚಂದನ್ ಮಾಲ್ಸೇಕರ್, ಪ್ರಕಾಶ್ ಗುನಗಿ, ಉದಯ್ ಕಲ್ಗುಟ್ಕರ್, ಉದಯ್ ನಾಯಕ್, ಮಾಧವ್ ನಾಯಕ್, ಶ್ರಾವಣ್ ಶಿರೋಡ್ಕರ್, ರಾಮಾ ಜೋಶಿ, ಅನಿಲ್ ಕುಮಾರ್ ಮಾಳ್ಸೇಕರ್ ರವರನ್ನು ಆಯ್ಕೆ ಮಾಡಲಾಯಿತು. ನೂತನ ಪದಾಧಿಕಾರಿಗಳಿಗೆ ನಿಕಟಪೂರ್ವ ಅಧ್ಯಕ್ಷರಾದ ಮಾಧವ್ ಬಿ ನಾಯಕ್ ಅವರು ಶುಭ ಕೋರಿದರು. ಹಿಂದಿನ ಅಧ್ಯಕ್ಷರಾದ ಮಾಧವ್ ನಾಯಕರು ಸಿವಿಲ್ ಗುತ್ತಿಗೆದಾರರ ಏಳಿಗೆಗಾಗಿ ಶ್ರಮಿಸಿದ್ದು ಹಾಗೂ ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ಸರ್ಕಾರದ ಭ್ರಷ್ಟಾಚಾರಕ್ಕಾಗಿ ಧ್ವನಿ ಎತ್ತಿ ಹೋರಾಟ ನಡೆಸಿ ಕರ್ನಾಟಕ ರಾಜ್ಯದಲ್ಲೇ ಮನೆ ಮಾತಾಗಿದ್ದರು.
ಅಧ್ಯಕ್ಷ ನೂತನ ಅಧ್ಯಕ್ಷನಾಗಿ ಆಯ್ಕೆ ಮಾಡಿದ ಎಲ್ಲ ಗುತ್ತಿಗೆದಾರ ಬಂಧುಗಳಿಗೆ ನಾನು ಧನ್ಯವಾದ ಹೇಳ್ತೇನೆ. ಸಭೆಯಲ್ಲಿ ಬಹಳ ಮೂರು ಎರಡು ಮೂರು ವರ್ಷದಿಂದ ನಮ್ಮ ಬಿಲ್ಲು ಬಾಕಿ ಇದೆ. ಅವರು ಹಂತ ಹಂತವಾಗಿ ಹೋಗಿನೂ ನಮ್ಮ ಡಿ ಸಿ ಇದ್ದರು, ನಮ್ಮ ಗಂಗೂಬಾಯಿ ಮಾರ್ಗ ಡಿ ಸಿ ಅವರು ಇದ್ದಾವಾಗ ಅವರು ಅವಾಗ ಮುನ್ಸಿಪಾಲ್ಟಿ ಅವರು ಜವಾಬ್ದಾರಿ ಇದ್ದರು. ಆವಾಗ ಅವರು ನಮಗೆ ಹಂತ ಹಂತವಾಗಿ ದುಡ್ಡು ಕೊಡ್ತೇನೆ ಅಂತೇಳಿ ನಮಗೆ ಎಲ್ಲರಿಗೆ ಬಿಲ್ ಕೊಡ್ತೇನೆ ಅಂತೇಳಿ ಹೇಳಿದರು. ಆದರೆ ಅವರು ಹೋದ ಮೇಲೆ ನಮಗೆ ಇವರು ಬಿಲ್ಲುನೇ ಕೊಡಲಿಲ್ಲ.
ಅಟ್ಲೀಸ್ಟ್ ಒಂದು ಹಂತದಲ್ಲಿ ಕಡಿಮೆ ಆದ್ರಾದ್ರೂ ಸಾಕು. ಇದು ಪರ್ಸೆಂಟೇಜು ಆ ಸರ್ಕಾರ, ಈ ಸರ್ಕಾರ, ಮತ್ತೊಂದು ಸರ್ಕಾರ ಅಂತ ಹೇಳಿ ನಾನು ಯಾವ ಸರ್ಕಾರ ಹೇಳ್ತಾ ಇಲ್ಲ. ಅದರ ಪ್ರಮಾಣ ಹೆಚ್ಚು ಕಡಿಮೆ ಇದೆ ಹೊರತು ಎಲ್ಲ ಸರ್ಕಾರ ಇದ್ದಾಗೂ ಭ್ರಷ್ಟಾಚಾರ ಇದೆ. ಯಾವುದೇ ಸರ್ಕಾರ ಇರಲಿ, ಈ ಬಹಳಷ್ಟು ದಶಕಗಳಿಂದ ಭ್ರಷ್ಟಾಚಾರ ಇತ್ತು. ಅದು ಒಂದು ಒಂದು ಇತಿಮಿತಿ ಇತಿಮಿತಿಯಲ್ಲಿ ನಡ್ಕೊಂಡು ಹೋದರೆ ಅದಕ್ಕೆ ಯಾರಿಗೂ ಏನೋ ತೊಂದರೆ ಇರೋದಿಲ್ಲ. ಆಯಿತು, ನೀನು ಬದುಕು ನಾನು ಬದುಕ್ತೇನೆ ಅಂತ ಹೇಳುವಂಥ ವ್ಯವಸ್ಥೆಯಲ್ಲಿ ನಾವಿದ್ದೇವೆ. ಯಾಕಂತ ಹೇಳಿದ್ರೆ ಇವತ್ತು ನಿಮಗೆಲ್ಲ ಗೊತ್ತಿದೆ, ನಾವು ಎಷ್ಟೇ ಹೇಳಿದ್ರು ಇಲ್ಲಿ ಎಲ್ಲ ಕಡೆನೂ ಬರೆದಿರ್ತಾರೆ, ಇಲ್ಲಿ ದೇವರ ಕೆಲಸ, ಇಲ್ಲಿ ಯಾವುದೋ ಭ್ರಷ್ಟಾಚಾರ ಆಗಬಾರ್ದು, ಅಲ್ಲಿ ದೇವರ ಕೆಲಸ ಅಂತ ಹೇಳಿ ಮಾಡೋದೆಲ್ಲ ಅನಾಚಾರಗಳು. ಆ ಬೇರೆ ಬೇರೆ ಹಂತದಲ್ಲಿ ಇದ್ದಾವೆ. ಭ್ರಷ್ಟಾಚಾರ ಅಂತ ಹೇಳಿ ಲೋಕಾಯುಕ್ತಕ್ಕೆ ಹೋಗಿ ಅದಕ್ಕೆ ಅದೊಂದು ಸಂಸ್ಥೆ ಇದೆ ಅಂತ ಹೇಳ್ತಾರೆ. ಎಲ್ಲಿ ಯಾವ ಲೋಕಾಯುಕ್ತಕ್ಕೆ ಹೋಗಬೇಕು, ಲೋಕಾಯುಕ್ತದಲ್ಲಿ ಎಷ್ಟು ಕೇಸ್ಗಳು ಪೆಂಡಿಂಗ್ ಇದ್ದಾವೆ, ಹೋಗ್ಲಿ. ಒಂದು ಹಂತದಲ್ಲಿ ಹೋದಾಗ, ಒಂದು ಹಂತದಲ್ಲಿ ಹೋದಾಗ ಏನಾಗ್ತದೆ ಅಂತ ಹೇಳಿದ್ರೆ, ನಮ್ಮ ವೆಂಕಟಾಚಲ ಅಂಥವ್ರು ಮತ್ತು ಸಂತೋಷ್ ಹೆಗ್ಗಡೆ ಅಂಥವ್ರು ಲೋಕಾಯುಕ್ತವನ್ನ ಉನ್ನತ ಮಟ್ಟಕ್ಕೆ ಮುಟ್ಟಿಸಿದ್ರು. ಆದರೆ ಭಾಸ್ಕರ್ ರಾವ್ ಅಂಥವರು ದೇಶದ್ರೋಹಿಗಳಂತ ಹೇಳಿ ಬಯಸ್ತೇನೆ ನಾನು. ಯಾಕಂದ್ರೆ ಅವರು ಲೋಕಾಯುಕ್ತ ಚೀಫ್ ಆಗಿ, ಸುಪ್ರೀಂ ಕೋರ್ಟ್ನ ನಿವೃತ್ತ ನ್ಯಾಯಮೂರ್ತಿಯಾಗಿ ದೇಶದ್ರೋಹ ಕೆಲಸ ಮಾಡಿದರು. ಇಡೀ ಲೋಕಾಯುಕ್ತವನ್ನೇ ಹಳ್ಳ ಹಿಡಿಸಿದಂಥ ದೇಶದ್ರೋಹಿ ಅವರು. ಅಂಥವರು ಸಹಿತ ನಮ್ಮ ಒಂದು ನ್ಯಾಯಾಂಗ ವ್ಯವಸ್ಥೆಯಲ್ಲಿ ಕೆಲಸ ಮಾಡಿ ನಿವೃತ್ತಿಯಾಗಿ ಭ್ರಷ್ಟಾಚಾರ ಮಾಡ್ತಾರೆ ಅಂದಮೇಲೆ ಈ ಭ್ರಷ್ಟಾಚಾರ ನ್ಯಾಯಾಂಗ ವ್ಯವಸ್ಥೆ ವ್ಯವಸ್ಥೆಯಲ್ಲಿ ಸಹಿತ ಇದೆ. ಡೆಲ್ಲಿಯಲ್ಲಿ ಮನೆ ಬೆಂಕಿ ಬಿದ್ದು ಹಣ ಎಷ್ಟೋ ಕೋಟಿ ರೂಪಾಯಿ ಹಣ ಬೆಂಕಿಗೆ ಆಹುತಿ ಆಯಿತು. ಅದು ಅಂಥವರಿಂದ ಏನು ನ್ಯಾಯ, ಹಿಂದೆ ನ್ಯಾಯ ಏನು ಕೊಟ್ಟಿದ್ದಾರೆ, ಅವೆಲ್ಲ ಭ್ರಷ್ಟಾಚಾರ ಮಾಡಿಕೊಟ್ಟಿದ್ದಾರೆ ಅಂತ ಹೇಳಿ ಅರ್ಥ ಆಗ್ತದೆ. ಅಲ್ಲಿ ಇಲ್ಲಿ ಕಾರವಾರದಲ್ಲಿ ಅವರು ಲೋಕಾಯುಕ್ತಕ್ಕೆ ಟ್ರ್ಯಾಪ್ ಆದರು, ಕೆ ಡಿ ಎದಲ್ಲಿ ಅಧಿಕಾರಿ. ಅವರು ಆ ಕೇಸಿಗೆ ಮಾತ್ರ ಸೀಮಿತನ ಅಥವಾ ಅವ್ರು ಹಿಂದೆ ಮಾಡಿದ್ದು ತನಿಖೆ ಮಾಡ್ತಿದ್ದೀರ? ಹಿಂದೆ ಅವರು ಪರ್ಮಿಷನ್ ಕೊಟ್ಟಿದ್ದು, ಹಾಂ, ಅವ್ರು ಯಾರು ತನಿಖೆ ಮಾಡ್ತಾರೆ? ಅವರು ಭ್ರಷ್ಟಾಚಾರ ಮಾಡೇ ಪರ್ಮಿಷನ್ ಕೊಟ್ಟಿರ್ಬೇಕು. ನಾನು ಹೇಳೋದೇನಂತ ಹೇಳಿದ್ರೆ, ಭ್ರಷ್ಟಾಚಾರ ಅಂತ ಹೇಳೋದು ಎಲ್ಲ ರಂಗದಲ್ಲೂ ತುಂಬಿ ತುಳುಕ್ತಾ ಇದೆ. ದಯವಿಟ್ಟು ಈ ಭ್ರಷ್ಟಾಚಾರ ಒಂದು ಹಂತಕ್ಕೆ ಅಟ್ಲೀಸ್ಟ್ ಅಲ್ಲಿ ಒಂದು ತಡೆಗೋಡೆ ಹಾಕುವಂಥ ಕೆಲಸವನ್ನ ಸರ್ಕಾರದಿಂದ ಆಗಲಿ.